ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಾನಿಲ್ಲಿ ಮಸಾಲೆ ಪಡ್ಡು ಯಾವ ಥರ ಮಾಡೋದು ಅಂತ ಸ್ಟಾರ್ಟಿಂಗಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇಲ್ಲಿ ನಾನು ಎರಡೂವರೆ ಲೋಟ ಅಕ್ಕಿ ಇಟ್ಕೊಂಡಿದ್ದೀನಿ. ಎರಡೂವರೆ ಲೋಟ ಅಂದರೆ ಎರಡೂವರೆ ಪಾವಷ್ಟು ಅಕ್ಕಿ, ಅದಕ್ಕೆ ಒಂದು ಪಾವು ಉದ್ದಿನಬೇಳೆ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ, ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಂದು ತ್ರೀ ಟೈಮ್ಸ್ ಆದರೂ ವಾಶ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಉದ್ದಿನಬೇಳೆ ಮತ್ತು ಅಕ್ಕಿ ತುಂಬ ಗಲೀಜಿರುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗೇ ವಾಶ್ ಮಾಡಿಕೊಂಡು ಏಳರಿಂದ ಎಂಟು ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಟ್ಬಿಡಿ. ಅಕ್ಕಿ ಮತ್ತು ಉದ್ದಿನಬೇಳೆನ ನಾವು ಜಾಸ್ತಿ ಹೊತ್ತು ನೆನೆಸೋದ್ರಿಂದ ನಮಗೆ ರುಬ್ಬಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಹೊತ್ತು ನೆನೆಸೋದ್ರಿಂದ ನಮಗೆ ಇಲ್ಲಿ ದೋಸೆ ಆಗ್ಬೋದು, ಇಡ್ಲಿ ಆಗ್ಬೋದು, ಮತ್ತು ಪಡ್ಡಾಗ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಒಂದು ಇಡೀ ದಿನ ಟ್ವೆಂಟಿ ಫೋರ್ ಅವರ್ಸ್ ನೆನೆಯಕ್ಕೆ ಬಿಟ್ಬಿಡ್ತಾರೆ. ಆ ಥರ ಇಡಬೇಡಿ, ತುಂಬಾ ಹುಳಿ ಬಂದ್ಬಿಡುತ್ತೆ. ನನ್ನ ಫ್ರೆಂಡ್ ಒಬ್ಬರು ಇದ್ದರು, ನಾವು ಕಾಲೇಜ್ ಡೇಸಲ್ಲಿ ಹೋಗುವಾಗ ಅವರು ಹೀಗೆ ಇಡೀ ದಿನ ಟ್ವೆಂಟಿ ಫೋರ್ ಅವರ್ಸ್ ನೆನೆಸ್ಬಿಡ್ತಿದ್ರು. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಕಾಲೇಜ್ ಡೇಸಲ್ಲಿ ಊಟ ಮಾಡ್ತಿದ್ವಲ್ವ, ಯಪ್ಪ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಿನ್ನೋಕ್ಕೆ ಆಗ್ತಿರ್ಲಿಲ್ಲ ಅವ್ರ ಮನೆದು ದೋಸೆ ಆಗ್ಬೋದು, ಇಡ್ಲಿ ಆಗ್ಬೋದು. ನಾವು ಫ್ರೆಂಡ್ ಅಲ್ವಾ, ಇನ್ನು ಬೇಜಾರು ಮಾಡ್ಕೋತಾಳೆ ಅನ್ನೋ ಇಂಟೆನ್ಷನ್ನಿಂದನೇ ನಾವು ತಿನ್ಕೊಂಬಿಡ್ತಿದ್ವಿ, ಕಣ್ಣು ಮುಚ್ಕೊಂಡು ತಿನ್ಕೋತಿದ್ವಿ. ಆ ಥರ ಮಾಡಬೇಡಿ, ತುಂಬ ಹುಳಿ ಬಂದರೆ ಚೆನ್ನಾಗಿರಲ್ಲ. ಏಳರಿಂದ ಎಂಟು ಅವರ್ ಆದರೆ ಸಾಕಾಗತ್ತೆ ಇಲ್ಲಿ. ನೆಕ್ಸ್ಟು ಇದನ್ನು ತುಂಬ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ಲಾಸ್ಟಿಗೆ ಸ್ವಲ್ಪ ಅನ್ನನೂ ಹಾಕಿ ರುಬ್ತೀನಿ, ಯಾಕೆ ಅಂದರೆ ಅನ್ನ ಸ್ವಲ್ಪ ಉಳಿದಿತ್ತು, ಹಾಗಾಗಿ ವೇಸ್ಟ್ ಆಗಬಾರ್ದು ಅನ್ನೋ ಇಂಟೆನ್ಷನಿಂದ ಅನ್ನನೂ ರುಬ್ಬ ಹಾಕಿದ್ದೆ. ಯೂಶ್ವಲಿ ನಾನು ಅನ್ನ ರುಬ್ಬ ಹಾಕ್ತೀನಿ. ನೀವು ಮನೇಲಿ ದೋಸೆ ಇಡ್ಲಿಗೆ ಅನ್ನ ಹಾಕ್ತಿರೋ ಇಲ್ವೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈ ಥರ ಒಂದು ಸ್ಟೀಲು ಬಾಕ್ಸ್ ಬರುತ್ತಲ್ವ, ಟೈಟ್ ಅಂದರೆ ಏರ್ ಔಟ್ ಆಗಬಾರ್ದು, ಆ ಥರ ಬಾಕ್ಸಲ್ಲಿ ಹಾಕಿಟ್ರೆ ಏರ್ ಔಟ್ ಆಗಲ್ವಲ್ಲ, ಬೇಗ ಹುಳಿ ಬರುತ್ತೆ ಅಂತಲೇ ಹೇಳ್ಬೋದು. ಅನ್ನ ಆಮೇಲೆ ಉದ್ದಿನಬೇಳೆ ಅಕ್ಕಿ ಎಲ್ಲ ರುಬ್ಬಿ ಈ ಥರ ಬಾಕ್ಸಿಗೆ ಹಾಕಾದ್ಮೇಲೆ ನೀಟಾಗಿ ಕೈಯನ್ನು ನೀಟಾಗಿ ಕೈ ತೊಳ್ಕೊಂಡು ಅದನ್ನು ಸು ಫುಲ್ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಕಾದ್ರೆ ಸೌಟಲ್ಲೂ ಮಾಡ್ಕೋಬೋದು, ನಾನಿಲ್ಲಿ ಕೈಯಲ್ಲೇ ಮಾಡ್ಕೋತೀನಿ, ಯಾಕೆ ಅಂದರೆ ಸೌಟಲ್ಲಿ ಅಷ್ಟು ನೀಟಾಗಿ ಕೂಡಲ್ಲ ಅದು. ಹಾಗಾಗಿ ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಉಬ್ಬಿ ಬಂದಿದೆ ಹಿಟ್ಟು ಅಂತಲೇ ಹೇಳ್ಬೋದು. ಇದರಲ್ಲಿ ನಾವು ದೋಸೆನಾರು ಮಾಡ್ಕೋಬೋದು ಅಥವಾ ಪಡ್ಡಾದರೂ ಮಾಡ್ಕೋಬೋದು, ಎರಡಕ್ಕೂ ಯೂಸ್ ಆಗುತ್ತೆ ಇದು. ನಾನು ರಾತ್ರಿನೇ ಉಪ್ಪು ಆಗಲಿ ಸೋಡಾ ಆಗಲಿ ಹಾಕೋದಿಲ್ಲ, ಯಾಕೆ ಅಂದರೆ ನನಗೆ ಅದು ಜಾಸ್ತಿ ಹುಳಿ ಅನಿಸ್ಬಿಡುತ್ತೆ. ಬೆಳಗ್ಗೆ ಹಾಕ್ಕೊಂಡ್ರೆ ಉತ್ತಮ ಅಂತಲೇ ಹೇಳ್ಬೋದು. ಸಬ್ಸಿಗೆ ಸೊಪ್ಪು ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಮಸಾಲೆ ಪಡ್ಡಲ್ವಾ, ಇದೆಲ್ಲ ಮಸಾಲೆ ಬಿದ್ರೇ ರುಚಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಮೇಯ್ನಾಗಿ ಸಬ್ಸಿಗೆ ಸೊಪ್ಪು ಹಾಕಿ ಸ್ನೇಹಿತರೆ, ಯಾಕಂದರೆ ತುಂಬ ರುಚಿ ಕೊಡುತ್ತೆ. ಸಬ್ಸಿಗೆ ಸೊಪ್ಪು ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕಬೇಕಾಗತ್ತೆ, ಪುಟ್ಟದಾಗೆ ಹೆಚ್ಕೊಳ್ಳಿ. ಆಮೇಲೆ ಒಂದರಿಂದ ಎರಡು ಗೆಡ್ಡೆ ಈರುಳ್ಳಿನ ವಾಶ್ ಮಾಡಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಳ್ಳಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಆಮೇಲೆ ಕ್ಯಾರೆಟು ತುರ್ಕೊಳ್ಳಿ, ಸಣ್ಣ ಇದರಿಂದ ತುರೀರಿ ಕ್ಯಾರೆಟ್ನ, ತುಂಬ ದಪ್ಪ ದಪ್ಪ ತುರಿಯೋಕ್ಕೆ ಹೋಗಬೇಡಿ, ಯಾಕಂದರೆ ಮಸಾಲೆ ಪಡ್ಡಿಗೆ ಚಿಕ್ಕ ಚಿಕ್ಕಕ್ಕಿರುತ್ತಲ್ಲವ ಪಡ್ಡು ಹಂಚು, ಹಾಗಾಗಿ ಬರೀ ಬಾಯಿ ಬಾಯಿಗೆ ಸಿಕ್ಬಿಡುತ್ತೆ ದೊಡ್ಡ ದೊಡ್ಡಕ್ಕೆ ಹೆಚ್ಚಿದ್ರೆ. ಆಮೇಲೆ ಒಂದು ಐದು ನಿಮಿಷ ಕಡಲೆಬೇಳೆನ ವಾಶ್ ಮಾಡಿ ನೆನೆ ಇಟ್ಕೊಳ್ಳಿ. ಕಡಲೆಬೇಳೆನ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟಾದರೂ ಇಟ್ಕೋಬೇಕಾಗತ್ತೆ. ನಿಮಗೆ ಜಾಸ್ತಿ ಬಾಯಿ ಬಾಯಿಗೆ ಸಿಗಬೇಕು ಅಂದರೆ ಹೆಚ್ಚಾಗಿ ನೆನೆಸ್ಕೋಬೋದು, ಏನು ತೊಂದರೆ ಇಲ್ಲ. ಇನ್ನು ಜೀರಿಗೆ ಬೇಕಾಗುತ್ತೆ. ಜೀರಿಗೆನ ನಾವು ಡೈರೆಕ್ಟಾಗಿ ನೆನೆ ಏನು ಇಡೋದು ಬೇಡ, ಅದನ್ನು ಡೈರೆಕ್ಟಾಗಿ ಹಿಟ್ಟೊಳಗೆ ಹಾಕ್ಕೊಂಡ್ರೆ ಆಯಿತು. ನೋಡಿ, ಸಿಕ್ ಚಿಕ್ಕದ್ರಲ್ಲಿ ತುರಿದಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ನ ಅಂತಲೇ ಹೇಳ್ಬೋದು. ಇನ್ನು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿನ ಪುಟ್ ಪುಟ್ಟದಾಗೆ ಹೆಚ್ಚಿಟ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಬೇಡ, ನಿಮ್ಮ ಮನೇಲಿ ಮಕ್ಕಳು ತಿನ್ನಲ್ಲ ಅಂದರೆ ಅದನ್ನು ಬೇಕಾದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೇ ಎರಡು, ಒಂದಲ್ಲ ಎರಡು ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ನನ್ನ ಮಗ ಬೈತಾನೆ ಖಾರ ಹಾಕಿದ್ರೆ, ಆದ್ರೂ ಇರಲಿ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಖಾರ ಬೀಳಲಿ ಅಂಥೇಳಿ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ನೋಡಿ, ಇಷ್ಟು ಐಟಮ್ನ ಹಾಕಬೇಕಾಗತ್ತೆ. ಬೇಕಾದರೆ ತೆಂಗಿನಕಾಯಿ ತುರಿನೂ ಹಾಕೋಬೋದು ಸ್ನೇಹಿತರೆ. ನಾನಿಲ್ಲಿ ತೆಂಗಿನಕಾಯಿನ ಹಾಕಕ್ಕೆ ಹೋಗಿಲ್ಲ, ನನಗೆ ಅಷ್ಟು ಇಷ್ಟ ಆಗಲ್ಲ ಕೊಲೆಸ್ಟ್ರಾಲ್ ಅನ್ನೋ ಇಂಟೆನ್ಷನ್ನಿಂದನೇ ನಾನಿಲ್ಲಿ ತೆಂಗಿನಕಾಯಿನ ಸ್ಕಿಪ್ ಮಾಡ್ತೀನಿ. ನೋಡಿ, ಏನೇನು ಹಾಕಿದ್ದೀನಿ ಅಂದರೆ ಎಲ್ಲ ಹಾಕಿದ್ದು ಎಲ್ಲ ಇಟ್ಕೊಂಡಿದ್ನಲ್ಲ ಅದನ್ನು ಒಂದೊಂದಾಗೆ ಹಾಕ್ತಾಯಿದ್ದೀನಿ. ಉಪ್ಪು ಈಗ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸೋಡಾ ಇಲ್ಲಿ ಹಾಕ್ಕೊಳಕ್ಕೆ ಹೋಗಲ್ಲ, ಯಾಕೆ ಅಂದರೆ ಉದ್ದಿನಬೇಳೆನೇ ಗ್ಯಾಸ್ ಇರೋದ್ರಿಂದ ನನಗೆ ನಾನಂತೂ ದೋಸೆಗಾಗಲಿ ಪಡ್ಗಾಗಲಿ ಸೋಡಾ ಯೂಸ್ ಮಾಡೋದೇ ಇಲ್ಲ. ಇಡ್ಲಿಗೆ ಮಾತ್ರ ಸ್ವಲ್ಪ ಹಾಕೋತೀನಿ. ನೋಡ್ಬೋದು ಎಲ್ಲನೂ ಈ ಥರ ಬಾಕ್ಸಿಗೆ, ಅಂದರೆ ನಿಮಗೆ ಹಿಟ್ಟು ಜಾಸ್ತಿ ಇದೆ ಅಂದರೆ ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಮಕ್ಕಳುಗಳು ತರಕಾರಿ, ಸೊಪ್ಪು, ಆಮೇಲೆ ಕ್ಯಾರೆಟು ಇದನ್ನೆಲ್ಲ ಸ್ವಲ್ಪ ಇಷ್ಟಪಡೋದಿಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಬ್ಯಾಕ್ಗ್ರೌಂಡು ನಾಯ್ಸ್ ಬರ್ತಾಯಿದ್ರೆ ದಯವಿಟ್ಟು ಕ್ಷಮಿಸಿ. ಹೋದ ವಿಡಿಯೋದಲ್ಲೂ ನಾನು ಇದನ್ನೇ ಹೇಳಿದ್ದೆ, ಮಕ್ಕಳುಗಳು ರೋಡಲ್ಲಿ ತುಂಬಾ ಆಟ ಆಡ್ತಾರೆ, ಇಡೀ ದಿನ ಆಟ ಆಡ್ತಾರೆ, ಹಾಗಾಗಿ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ರೀತಿಯಾಗಿ ನೀಟಾಗೆ ಒಂದು ಸೌಟ್ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗಟ್ಟಿಗಿರಬೇಕಾಗತ್ತೆ ಹಿಟ್ಟು, ಯಾಕಂದರೆ ತೆಳ್ಳಗೆ ಮಾಡ್ಕೊಂಬಿಟ್ರೆ ನಮಗೆ ಪಡ್ಡು ಅಷ್ಟು ಚೆನ್ನಾಗಿ ಬರಲ್ಲ. ನೀಟಾಗಿ ಎಷ್ಟು ಗಟ್ಟಿಯಾಗಿ ಹಿಟ್ಟಿರುತ್ತೋ ಅಷ್ಟು ಚೆನ್ನಾಗೇ ಪಡ್ಡು ಬರುತ್ತೆ ಅಂತಲೇ ಹೇಳ್ಬೋದು ಇಲ್ಲಿ. ನೆಕ್ಸ್ಟು ನಾನು ಇದಕ್ಕೆ ಪಡ್ಡಿಗೆ ಚಟ್ನಿ ಬೇಕಲ್ವಾ, ಎರಡು ಥರ ಚಟ್ನಿ ಮಾಡಿದ್ದೀನಿ. ಒಂದು ಟೊಮೊಟೊ ಚಟ್ನಿ. ಟೊಮೊಟೊ ಚಟ್ನಿಗೆ ಏನೇನು ಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾಗತ್ತೆ, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು. ಇಷ್ಟು ಐಟಮ್ನ ನಾನು ಇಲ್ಲಿ ಟೊಮೊಟೊ ಚಟ್ನಿಗೆ ಯೂಸ್ ಮಾಡ್ತಾಯಿದ್ದೀನಿ. ಟೊಮೊಟೊನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ ಹಾಕ್ಕೊಳ್ಳಿ ಸ, ಯಾಕಂದರೆ ಟೊಮೊಟೊದಲ್ಲಿ ವಿಪರೀತ ಹುಳಗಳಿರ್ತವೆ ಈಗ, ಅದನ್ನು ದಯವಿಟ್ಟು ನೋಡಾಕೊಳ್ಳಿ. ಟೊಮೊಟೊ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಪಡ್ಡುಗೆ ಆಗಲಿ, ದೋಸೆಗಾಗಲಿ, ವೈಟ್ ರೈಸ್ಗಾಗಲಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಸ್ವಲ್ಪ ಕಾದ ನಂತರ ಉದ್ದಿನಬೇಳೆ ಹಾಕೋಬೇಕಾಗತ್ತೆ. ನೋಡಿ, ಎಣ್ಣೆ ಕಾದಿದೆ. ಸ್ವಲ್ಪ ಉದ್ದಿನಬೇಳೆ, ಅದಕ್ಕೆ ಸ್ವಲ್ಪ ಕಡಲೆಬೇಳೆ. ಕಡಲೆಬೇಳೆ ಒಂದು ಇಡಿಯಷ್ಟು ಬೇಡ, ಇಡಿಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಉದ್ದಿನಬೇಳೆ ಕಡಲೆಬೇಳೆ ನೀಟಾಗಿ ಫ್ರೈ ಆಗಲಿ. ಆ ನಂತರ ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಬೇಕಾದರೆ ಹೆಚ್ಚಾಗಿ ಹಾಕ್ಕೊಳ್ಳಿ, ಏನು ತೊಂದರೆ ಆಗಲ್ಲ, ಕಹಿನೂ ಬರಲ್ಲ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕಲ್ಲರಿಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ ಇಲ್ಲಿ ಎರಡು. ಇನ್ನು ಖಾರಕ್ಕೆ ಇಲ್ಲಿ ನಾನು ಹಸಿ ಮೆಣಸಿನ್ಕಾಯಿನ ಹಾಕಿದ್ದೀನಿ. ನಿಮಗೆ ಬೇಕಾದರೆ ನೀವು ಮೊಣ್ಕಟ್ಟು ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಳಿ. ನಿಮಗೆ ಖಾರಕ್ಕೆ ಏನು ಬೇಕು ಅದನ್ನು ಹಾಕ್ಕೋಬೋದು. ಮೊಣ್ಕಟ್ಟು ಮೆಣಸಿನ್ಕಾಯಿ ಆದ್ರೂ ಹಾಕ್ಕೋಬೋದು, ಇಲ್ಲ ಖಾರದ ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು. ನೆಕ್ಸ್ಟು ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋಬೇಕಾಗತ್ತೆ. ಇದನ್ನೆಲ್ಲ ಡೀಪಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಹಂಗೆ ಹಾಕ್ಬಿಟ್ರೆ ಒಂಥರ ಹಸಿ ಹಸಿ ಸ್ಮೆಲ್ ಬರುತ್ತೆ, ಟೊಮೊಟೊ ಹಸಿ ಹಸಿ ಸ್ಮೆಲ್ ಬಂದುಬಿಡತ್ತೆ. ಯಾಕಂದರೆ ನಾವು ಒಗ್ಗರಣೆ ಹಾಕ್ಕೊಡ್ತಿದ್ದೀವಲ್ಲ, ಹಾಗಾಗಿ. ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಳಿ. ಯಾಕಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ ಹುಣಸೆಹಣ್ಣು, ಬೇಕಾದ್ರೆ ಸ್ಕಿಪ್ ಮಾಡಿಕೊಂಡ್ರು ಓಕೆನೆ. ಯಾಕಂದರೆ ನಾನಿಲ್ಲಿ ಹುಳಿ ಟೊಮೊಟೊನೇ ಇಟ್ಕೊಂಡಿರೋದ್ರಿಂದ ಹುಣಸೆಹಣ್ಣು ಅಗತ್ಯ ಇಲ್ಲ. ಆದರೂ ನಾನೊಂದು ಚೂರು ಹಾಕ್ಕೊಂಡಿದ್ದೀನಿ, ನೀವು ಒಂದು ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕೋದ್ರಿಂದ ಘಮ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದಕ್ಕೆ ಇಷ್ಟು ಫ್ರೈ ಆದ ನಂತರ ನಾವೇನು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀವಿ, ಇಲ್ಲಿ ನಾನು ನಾಲ್ಕರಿಂದ ಐದು ಟೊಮೊಟೊ ಇಟ್ಕೊಂಡಿದ್ದೀನಿ. ನಾವು ಮೂರು ಜನ ಅಲ್ವಾ, ಹಾಗಾಗಿ ಸ್ವಲ್ಪ ಉಳಿದ್ರೂ ಮಾರನೇ ದಿನಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದೇನು ಹುಳಿ ಬ ಅಂದರೆ ಅಳಿಸೋದಿಲ್ಲ ಸ್ನೇಹಿತರೆ. ಇದನ್ನು ಇಟ್ಕೊಂಡು ತಿನ್ಬೋದು, ಫ್ರಿಜ್ಜಲ್ಲಾದ್ರೂ ಇಟ್ಕೋಬೋದು, ಒಂದು ಟೂ ತ್ರೀ ಡೇಸ್ ಆದರೂ ಇಟ್ಕೋಬೋದು. ಯಾಕಂದರೆ ಎಲ್ಲ ಫ್ರೈ ಆಗಿರುತ್ತಲ್ವ, ತೆಂಗಿನಕಾಯಿ ಹಾಕಲ್ವಲ್ಲ, ಅಳಿಸೋದಿಲ್ಲ. ಇದು ತುಂಬಾ ರುಚಿಯಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ, ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ನೋಡಿ, ಇಷ್ಟ ಆದಮೇಲೆ ಇದನ್ನು ಎತ್ತಿಟ್ಬಿಡಿ, ಅದು ತಣ್ಣಗಾಗಲಿ. ನೆಕ್ಸ್ಟು ಇಲ್ಲಿ ನಾನು ಶೇಂಗಾ ಬೀಜದ ಚಟ್ನಿನೂ ಮಾಡ್ಕೊಳ್ಳೋಣ ಅಂಥೇಳಿ ಶೇಂಗಾ ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ನಮ್ಮನೆಯವ್ರಿಗೆ ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು, ಪಡ್ಡಾಗ್ಬೋದು, ಏನೇ ಮಾಡಿದ್ರು ಎರಡು ಥರ ಚಟ್ನಿ ಕೇಳ್ತಾರೆ. ಹಾಗಾಗಿ ಅದು ಅಭ್ಯಾಸ ಆಗಿಬಿಟ್ಟಿದೆ ಎರಡು ಥರ ಚಟ್ನಿ ಮಾಡಿ ಮಾಡಿ. ಹಾಗಾಗಿ ನಾನಿಲ್ಲಿ ತೆಂಗಿನಕಾಯಿ ಹಾಕೋದೇ ಬೇಡ, ಯೂಸ್ ಮಾಡೋದೇ ಬೇಡ ಅಂಥೇಳಿ ಶೇಂಗಾ ಬೀಜ ಚಟ್ನಿ ಮಾಡ್ಕೊಂಬಿಡೋಣ ಅಂಥೇಳಿ ಇಟ್ಕೊಂಡೆ. ಶೇಂಗಾ ಬೀಜ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು ಇದನ್ನೆಲ್ಲ ಒಟ್ಟಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಚಟಪಟ ಅನ್ನೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಯಾಕೆ ಅಂದರೆ ಅದೇ ಹೇಳಿದ್ನಲ್ಲ, ಒಂಥರ ಸ್ಮೆಲ್ ಬಂದ್ಬಿಡುತ್ತೆ, ಹಸಿ ಹಸಿ ಸ್ಮೆಲ್ ಬರುತ್ತೆ ನೋಡಿ. ಅದಷ್ಟು ಫ್ರೈ ಮಾಡ್ಕೊಂಡು ಇಡೋದ್ರಲ್ಲಿ ಟೊಮೊಟೊ ಚಟ್ನಿಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ಅದೆಲ್ಲ ತಣ್ಣಗಾಗಿತ್ತು. ಅದನ್ನು ನಾನಿಲ್ಲಿ ಒಂದು ಜಾರಿಗೆ ಹಾಕೋತಾ ಇದ್ದೀನಿ. ಅದಕ್ಕೆ ತೊಳೆದಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಉಪ್ಪು ಆ್ಯಡ್ ಮಾಡಿಲ್ಲ, ಆಮೇಲೆ ಉಪ್ಪು ಹಾಕೋತೀನಿ. ನೀರು ಕೂಡ ಆ್ಯಡ್ ಮಾಡಿಲ್ಲ. ಒಂದ್ಸರಿ ಬ್ಲೆಂಡ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ಮತ್ತು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬ್ಲೆಂಡರ್ ಯೂಸ್ ಮಾಡ್ತಾಯಿದ್ದೀನಿ, ಮಿಕ್ಸಿ ಏನು ಯೂಸ್ ಮಾಡ್ತಾಯಿಲ್ಲ. ಯಾಕಂದರೆ ಸ್ವಲ್ಪ ಚಟ್ನಿ ಅಲ್ವಾ, ಹಾಗಾಗಿ ಮಿಕ್ಸಿ ಏನು ತೆಗಿಯೋಕ್ಕೆ ಹೋಗಲಿಲ್ಲ. ನಾನು ಬ್ಲೆಂಡರಿಂದನೇ ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಮಿಕ್ಸಿ ಜಾರಲ್ಲೇ ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೋದಾಗಿದೆ ಸ್ನೇಹಿತರೆ. ಇಷ್ಟು ರುಬ್ಬಿದ ನಂತರ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಯಾವ ಥರ ಬೇಕೋ, ಅಂದರೆ ಸ್ಟಾರ್ಟಿಂಗ್ಗೆ ಉಪ್ಪು ಹಾಕ್ಕೊಳ್ಳೋದಿದ್ರು ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಹಿಂಗೆ ಮಾಡೋದ್ರಿಂದ ನಾನು ಹಿಂಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಅದೆಲ್ಲ ರೆಡಿ ಆದಮೇಲೆ ಇದು ಶೇಂಗಾ ಚಟ್ನಿ ಇತ್ತಲ್ವ ಫ್ರೈ ಮಾಡಿಟ್ಕೊಂಡಿದ್ದು, ಅದಕ್ಕೂ ನಾನು ಕೊತ್ತಂಬರಿನ ತೊಳೆದು ಇಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಈಗಲೇ ಉಪ್ಪು ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಇದು ಸ್ವಲ್ಪ ಗಟ್ಟಿ ಇದೆಯಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪನೇ ಮಾಡಿದ್ದೀನಿ ನಮ್ಮ ಹಸ್ಬೆಂಡಿಗೆ ಮಾತ್ರ. ನಿಮ್ಮ ಮನೇಲಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಮಾಡ್ಕೋಬೋದು. ನೋಡ್ಬೋದು, ತುಂಬ ಚೆನ್ನಾಗಿತ್ತು. ನಮ್ಮ ಖುಷಿ ತೋರಿಸ್ತಾ ಇದ್ದಾಳೆ, ಎರಡು ಚಟ್ನಿ ರೆಡಿ ಇದೆ ಅಂತೇಳಿ. ನೆಕ್ಸ್ಟು ಈ ಟೊಮೊಟೊ ಚಟ್ನಿ ಏನಿದೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೋಬೇಕಾಗತ್ತೆ. ಅದು ಒಗ್ಗರಣೆ ಹಾಕಿದ್ರೇ ತುಂಬ ರುಚಿ ಕೊಡೋದು. ಹಾಗೆ ತಿಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಅನಿಸುತ್ತೆ. ಫ್ರೈ ಆಗಿರುತ್ತೆ ಆದರೂ ಹಸಿ ಸ್ಮೆಲ್ ಅನಿಸುತ್ತೆ. ಇದಕ್ಕೆ ನಾವು ಸಾಸಿವೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಹಾಕೋಬೋದು. ಇಷ್ಟ ನಾನು ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಒಂದೆರಡಿತ್ತು, ಹಾಗಾಗಿ ನಾನು ಹಾಕಿಲ್ಲ, ಬೇಕಾದರೆ ಹಾಕೋಬೋದು. ಇಷ್ಟು ನೋಡಿ, ಒಂದೆರಡು ಕುದಿ ಕುದಿಸಿದ್ರೆ ಸೂಪರಾಗೆ ಟೊಮೊಟೊ ಚಟ್ನಿ ರೆಡಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ಇನ್ನು ನೆಕ್ಸ್ಟು ನಾವು ಪಡ್ಡು ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ. ಎಣ್ಣೆ ಸ್ವಲ್ಪ ಖಾಲಿಯಾಗಿತ್ತು ಬೌಲಲ್ಲಿ, ಹಾಗಾಗಿ ಎಣ್ಣೆ ಬಿಟ್ಕೊಂಡೆ ಸ್ವಲ್ಪ ಬೌಲಿಗೆ. ಇನ್ನು ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಇನ್ನೊಂದು ಸರಿ. ನೆಂದಿರುತ್ತೆ ಎಲ್ಲ ಚೆನ್ನಾಗೆ. ಈ ಕ ಏನು ಪಡ್ಡು ತವಾ ಇದೆ, ಕಡಾಯಿ ಅಂತಿರೋ, ಪಡ್ಡು ಹಂಚಂತಿರೋ, ಪಡ್ಡು ಪಾತ್ರೆ ಅಂತಿರೋ ಗೊತ್ತಿಲ್ಲ, ನಾವು ಪಡ್ಡಂಚಂತ ಅಂತೀವಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋಬೇಕಾಗತ್ತೆ, ಚೆನ್ನಾಗಿ ಕಾಯಬೇಕಾಗತ್ತೆ ಮೇಯ್ನು. ಯಾಕಂದರೆ ಇದು ಐರನ್ನಿಂದ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾದ ತಕ್ಷಣ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಒಂದೊಂದೇ ಪಡ್ಡನ್ನ ಹಾಕೋಬೇಕಾಗತ್ತೆ ಸ್ನೇಹಿತರೆ. ಪಡ್ಡು ಮಾಡೋದು ಏನಂತ ಏನು ಕಷ್ಟ ಆಗಲ್ಲ.
ಮಾಡಿದ್ರೆ ಬೇಗನೆ ಆಗೋಗುತ್ತೆ. ಬಟ್ ಏನಪ್ಪ ಅಂದರೆ ಪೇಷನ್ಸ್ ಮೇಯ್ನಾಗಿರಬೇಕು. ಯಾಕಂದರೆ ಮೂ ಹತ್ತತ್ರ ಮೂರು ಮೂರಾರು ಏಳು ಪಡ್ಡಲ್ವ, ಏಳು ಏಳೇ ಉಯ್ಕೊಂಡು ಕೂತ್ಕೋಬೇಕಾಗತ್ತೆ ಇಲ್ಲಿ. ದೋಸೆ ಆದರೆ ಪಟ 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 ಉಯ್ದು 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 ಕೊಟ್ಬಿಡ್ಬೋದು. ಇಡ್ಲಿ ಆದರೆ ಒಂದು ಒಬ್ಬೆಗೆ ಒಂದು ಹದಿನಾಲ್ಕು ಇಡ್ಲಿನೋ ಹದಿನಾರು ಇಡ್ಲಿನೋ ಈ ಥರ ಬೆಂದೋಗುತ್ತೆ. ಬಟ್ ಪಡ್ಡು ಹಂಗಾಗಲ್ಲ, ನಾಲ್ಕು ನಾಲ್ಕೇ ಬೇಯಿಸ್ಬೇಕು. ಒಂದೊಂದು ದೊಡ್ಡದಿದ್ದರೆ ಓಕೆ. ನಂದಿಲ್ಲಿ ಒಂದು ಏಳು ಪಡ್ಡು ಬರುತ್ತಲ್ವಾ, ಸ್ವಲ್ಪ ನಾವೇನೋ ಮೂರು ಜನ ಇದ್ದೀವಿ ಓಕೆ. ಬಟ್ ನಮ್ಮ ಅಮ್ಮಂದ್ರನ್ನೆಲ್ಲ ನೆನೆಸ್ಕೊಂಬಿಟ್ರೆ ಪಾಪ ಎಷ್ಟು ಪೇಷನ್ಸಿಂದ ಮಾಡ್ತಿದ್ರಪ್ಪ ನಮಗೆಲ್ಲ ತಿಂಡಿನ ಅಂತ ಫೀಲ್ ಆಗುತ್ತೆ. ನಾನು ಪಡ್ಡು ಮಾಡುವಾಗ ಅದನ್ನೇ ನೆನೆಸ್ಕೊತಾ ಇದ್ದೆ, ಯಪ್ಪ ನಮ್ಮಮ್ಮ ಅದು ಹೆಂಗೆ ಮಾಡಿಕೊಡೋರಲ್ವಾ, ನಾವು ಅಷ್ಟು ಜನಕ್ಕೆ ದೋಸೆ ಆಗ್ಬೋದು, ಇಡ್ಲಿ ಆಗ್ಬೋದು, ಚಪಾತಿ ಆಗ್ಬೋದು, ನಾವಂತೂ ಒಂದು ಕೆಲಸ ಮಾಡ್ತಿರ್ಲಿಲ್ಲ ಚಿಕ್ಕವರಿರ್ತಾ, ಎಲ್ಲ ಮಾಡಿ ಮುಂದಕ್ಕೆ ಕೊಡೋರು. ನಾವು ಅದನ್ನೇ ಜರಿತಿದ್ವಿ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ. ನಾವು ನಮ್ಮ ಅಮ್ಮಂಗೆ ಕೊಟ್ಟಷ್ಟು ಹಿಂಸೆ ಇವಾಗ ನನ್ನ ಮಗ ಒಬ್ಬನೇ ಕೊಡ್ತಾನೆ ಅಂತಲೇ ಹೇಳ್ಬೋದು. ಅಷ್ಟು ಹಿಂಸೆ ಅವನಿಗೆ, ದಿನಕ್ಕೆ ಒಂದೊಂದು ಥರ ಕೇಳ್ತಾನೆ. ನಾನು ಮಾಡಿಕೊಡೋ ಅಷ್ಟು ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಏ ಹೋಗೋ ಏನಿದೆ ಅದನ್ನು ತಿನ್ನೋಗು ಅಂತ ಒಂದೊಂದು ಸರಿ ಜೋರು ಮಾಡಿಬಿಡ್ತೀನಿ. ಆದರೂ ಮಕ್ಳಿಗೆ ಮಾಡಿಕೊಡ್ಬೇಕು ಮನೆಯಲ್ಲಿ ಅಲ್ವಾ, ಮಾಡಿಕೊಡೋದು ತಾಯಿ ಆದವ್ರ ಕರ್ತವ್ಯನೂ ಹೌದು, ಜವಾಬ್ದಾರಿನೂ ಹೌದು ಅಂತಲೇ ಹೇಳ್ಬೋದು. ನನಗೆ ಒಂದೊಂದು ಸರಿ ಲೇಜಿತನ ಬಂದ್ಬಿಡುತ್ತೆ ಅಡುಗೆ ಮಾಡೋಕ್ಕೆ. ಯಪ್ಪ ಯಾರು ಮಾಡೋರು ಹೋಗಿ ಇವತ್ತು ಒಂದಿನ ರೆಸ್ಟ್ ಸಿಕ್ಕರೆ ಸಾಕಪ್ಪ ಅಂತ ಒಂದೊಂದು ಸರಿ ಅನ್ಕೋತೀನಿ. ಆದರೆ ಮಾಡಲೇಬೇಕಲ್ವಾ, ಒಂದೊಂದು ಸಲ ಆಚೆ ಹೋಗ್ಬಿಡ್ತೀವಿ. ಎಷ್ಟು ಗೋಲ್ಡನ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಪಡ್ಡು ಬಂದಿದೆ ಅಂಥೇಳಿ ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಕಲ್ಲರು ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಥರ ಒಂದೊಂದಾಗೆ ಅಂದರೆ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಮೇಯ್ನು ನೀಟಾಗಿ ಸುತ್ತಲೂ ಬೇಯಬೇಕದು. ಹಿಂಗೆ ಇಷ್ಟು ಬೆಂದ ನಂತರ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳಿ. ನೋಡ್ಬೋದು ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಒಂದು ಸರಿ ಟ್ರೈ ಮಾಡಿ. ಇದಕ್ಕೆ ನಾನು ಎರಡು ಥರ ಚಟ್ನಿ ಹಾಕ್ಬಿಟ್ಟು ನನ್ನ ಮಗನಿಗೆ ಸರ್ವ್ ಮಾಡಿಕೊಟ್ಟೆ. ಅವನಿಗಂತೂ ಈ ಥರ ಎಲ್ಲ ಅಂದರೆ ತುಂಬ ಖುಷಿಯಾಗತ್ತೆ. ಈ ಥರ ಮಾಡಿಕೊಟ್ರೆ ಮಕ್ಕಳು ಬೇಡ ಅಂದೆ ತಿಂತಾರೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇನ್ನು ನನ್ನ ಮಗಂದು ಎಕ್ಸ್ಪ್ರೆಷನ್ ನೋಡಿ ಹೆಂಗಿದೆ ಅಂಥೇಳಿ, ಫುಲ್ಲು ಖುಷಿ ಅವನಿಗೆ. ಸೂಪರಾಗಿದೆ ಅಮ್ಮ, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದ. ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಸ್ನೇಹಿತರೆ.